ಮತ್ತೊಂದು ಹೇಳಿಕೆ ಕೊಡ್ತಾರೆ, ಬಿಜೆಪಿಯವರು ಕಾಂಗ್ರೆಸ್ನವರಿಂದ ದೇಶಭಕ್ತಿ ಆ, ಪಾಠ ಕೇಳ್ಕ ಹೇಳ್ಕೊಳಕ್ ಸಾಧ್ಯ ಇಲ್ಲ, ಹೇಳ್ಕೊಡಕ್ ಆಗಲ್ಲ ಅವರು. ನಾವು ದೇಶಭಕ್ತಿ ಅಂದ್ರೆ ಏನು ಅಂತ ನಮ್ಗೆ ಗೊತ್ತಿದೆ ಅಂತ ಹೇಳ್ತಾರೆ.
ಪಾಪ ಪಾಪ ಭಾಳ ಚೆನ್ನಾಗಿ ಹೇಳಿದ್ರು ಅವರು. ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ಯಾಕೆಂದರೆ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವ್ರು ಯಾರೂ ಭಾಗಿಯಾಗಲಿಲ್ಲ. ಅವರೆಲ್ಲ ಗುಲಾಮ್ಗಿರಿಗೆ ಹೋಗಿದ್ದವರು, ಶಾಮೀಲಾಗ್ಬಿಟ್ಟು ಅವ್ರಿಗೆ ಅವ್ರ ಹತ್ರ ಏನು ಇನಾಮ್ ತಗೋತಾ ಇದ್ದವರು, ಅವ್ರ ಹತ್ರ ಸಂಬಳ ತಗೋತಾ ಇದ್ದವರು, ಬ್ರಿಟಿಷರ ಹತ್ರ ಹೆದರ್ಕೊಂಡಿದ್ದವ್ರು ಯಾರು ಅಂತ ಗೊತ್ತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎದೆ ಕೊಟ್ಟು ಗುಂಡೇಟ್ ತಿಂದು ಪ್ರಾಣತ್ಯಾಗ ಮಾಡಿ ಹಲವಾರು ಬಲಿದಾನಗಳು ಇವತ್ತು ಈ ರಾಷ್ಟ್ರದಲ್ಲಿ ನಡೆದಂಥ ಇತಿಹಾಸನ ಸ್ವಾತಂತ್ರ್ಯ ಸಂಗ್ರಾಮದನ್ನು ಓದಲಿ ಪಾಪ. ಅದರಲ್ಲಿ ಭಾಗಿನೇ ಆಗದೇ ಇದ್ದವರು ಅಥವಾ ಅವತ್ತು ಈ ಸಂಘಟನೆಯೂ ಇಲ್ಲ, ಈ ಪಕ್ಷನೂ ಇಲ್ಲ, ಅವ್ರಿಗೇನು ಗೊತ್ತು ಸ್ವಾತಂತ್ರ್ಯ ಹೋರಾಟದ ಮಹತ್ವ, ಈ ದೇಶಕ್ಕೆ ಯಾವ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಏನು ಹೋರಾಟ ಮಾಡಿ ಈ ದೇಶವನ್ನು ಯಾವ ಸ್ಥಿತಿಯತ್ತ ತಂದು ನಿಲ್ಲಿಸ್ತು. ಶೂನ್ಯದಲ್ಲಿದ್ದಂಥ ಈ ದೇಶದಲ್ಲಿ ತಿನ್ನಕ್ಕೆ ಅನ್ನವೇ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಈ ರಾಷ್ಟ್ರವನ್ನು ಆಳ್ವಿಕೆ ಮಾಡೋದಕ್ಕೆ ಸ್ವಾತಂತ್ರ್ಯ ಸಂಗ್ರಾಮ ಸಮಯದಲ್ಲಿ ನಮ್ಮ ಹತ್ರ ಇದ್ದದ್ದು ಮೂರೇ ಪ್ಲೇನ್, ರೈಲ್ವೆ ಲೈನ್ ಒಂದು ಎರಡು ಮೂರು ಕಡೆಗಿತ್ತು, ಯಾರೋ ಶ್ರೀಮಂತರ ಮನೇಲಿ ಫೋನ್ ಇತ್ತು. ಒಂದು ಡ್ಯಾಮ್ ಕಟ್ಟೋದಕ್ಕೆ ನಮಗೆ ಕಷ್ಟ ಆಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ ಕಟ್ಟಿದ್ಬಿಟ್ರೆ ನಮ್ಮ ದೇಶದಲ್ಲಿ ನೀರಾವರಿನೇ ಇರಲಿಲ್ಲ, ತಿನ್ನಕ್ಕೆ ಅನ್ನ ಇರಲಿಲ್ಲ. ಗೋಧಿ ನುಚ್ಚು, ಅಮೇರಿಕದ ಗೋಧಿ ನುಚ್ಚು, ಪಾಮಾಯಿಲು ನಮ್ಮ ಸ್ಕೂಲಲ್ಲೂ ನಾವು ಅದನ್ನು ತಿಂದಿದ್ದೀವಿ, ನಾನು ತಿಂದಿದ್ದೀನಿ. ಅಲ್ಲಿಯವರೆಗೂ ಅಂದರೆ ಅರವತ್ತರ ದಶಕ ಎಪ್ಪತ್ತರ ದಶಕದ ತನಕ ಇದು ನಡೆದಿದೆ ಅನ್ಬೇಕಾರೆ ಹಂತ ಹಂತವಾಗಿ ದೇಶನ ಬೆಳೆಸ್ಬೇಕಾದ್ರೆ ಒಂದು ತಾಯಿ ಮಗುನ ಪೋಲನೆ ಪಾಲನೆ ಪೋಷಣೆ ಮಾಡಿ ಇದು ಮಾಡಿದ್ಮೇಲೆ ಮದುವೆಗೆ ಬಂದ ದಿವಸ ಅವನು ನಾನು ಇಂಥದ್ದೇ ಹಿಂಗೆ ನಾನು ಅದು ತೀರ್ಮಾನ ಮಾಡೋಂಥ ಗಂಡಸಾಗಿರ್ತಾನೆ, ಅಥವಾ ಹೆಣ್ಣೆ ಒಂದು ತನ್ನ ಪ್ರ ಪ್ರೌಢಾವಸ್ಥೆ ಬಂದಿರ್ತಾನೆ. ಆದರೆ ಆವತ್ತಿಂದ ಬಾಲ್ಯದಿಂದ ಬೆಳೆಸಿದವ್ರು ಯಾರು ಅನ್ನೋದು ಯೋಚನೆ ಮಾಡ್ಬೇಕಲ್ಲ. ಬರೀ ದೇಶ ಪ್ರೇಮ ಒಂದೇ ಅಲ್ಲ, ದೇಶ ಪ್ರೇಮದ ವಿಚಾರದಲ್ಲಿ ನಾನಾ ಸತ್ಯಗಳಿದ್ದಾವೆ. ದೇಶ ಪ್ರೇಮ ಒಂದು ರೀತಿನಲ್ಲ, ಯಾವುದೋ ಧರ್ಮದ ವಿಚಾರದಲ್ಲೋ ಅಥವಾ ಒಂದು ಪಕ್ಷದ ವಿಚಾರದಲ್ಲೋ ನಾವು ದೇಶ ಪ್ರೇಮ ತೋರಿಸ್ತೀವಿ ಅನ್ನೋದಲ್ಲ. ದೇಶ ಪ್ರೇಮ ಅಂತಂದರೆ ಈ ತಾಯಿಯ ಮಕ್ಕಳಾಗಿ ನಾವೇನು ದೇಶಕ್ಕೆ ಕೊಡ್ತಾಯಿದ್ದೀವಿ, ನಮ್ಮ ಜವಾಬ್ದಾರಿಯಲ್ಲಿ ಏನು ಮಾಡಿದ್ದೀವಿ, ಅಥವಾ ನಮ್ಮ ಪೂರ್ವಜರು ಯಾವ ಸಿದ್ಧಾಂತವನ್ನು ನಾನು ಒಪ್ಕೊಂಡಿದ್ದೇನೆ, ಆ ಪೂರ್ವಜರು ಏನು ಮಾಡಿದರು, ಇದು ಪ್ರಮುಖವಾದದ್ದು. ಅದನ್ನು ನಂಬಿ ನಾನು ಹೆಜ್ಜೆ ಇಡ್ತಕ್ಕಂಥದ್ದು.